ಎಲ್ಲರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಪಾಲಕ್ ಚಕ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಚಕ್ಲಿನ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ನನ್ನ ಚಕ್ಲಿ ವಿಡಿಯೋನ ತುಂಬಾ ಇಷ್ಟಪಟ್ರಿ, thank you so much. ಹಾಗೆ ರಿಕ್ವೆಸ್ಟು ಮಾಡಿದರು, ಸೊ ಪಾಲಕ್ ಚಕ್ಲಿನ ಹೇಗೆ ಮಾಡೋದು ಅಂತ, ಹಾಗಾಗಿ ತೋರಿಸ್ತಾ ಇದ್ದೀನಿ. ತುಂಬ ಗರಿಗರಿಯಾಗಿ ಹೇಗೆ ನಾವು ಮನೆಯಲ್ಲೇ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು, ಒಂದು ಕಟ್ಟು ಅಥವಾ ಒಂದು ಸೂಡಿನಷ್ಟು ನಾನು ಪಾಲಕ್ ಸೊಪ್ಪನ್ನು ತೊಳ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತಂದರೆ, ನಾನು ಇಲ್ಲಿ ಒಂದು ಸಣ್ಣ ಗ್ಲಾಸಿನಲ್ಲಿ ಪುಟಾಣಿಯನ್ನು ತೊಗೊಂಡಿದ್ದೀನಿ, ಹಾಗೆ ಅಕ್ಕಿ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಈಗ ಪುಟಾಣಿಯನ್ನು ನಾನು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕಿ ನಾನು ಗ್ರೈಂಡ್ ಮಾಡಿ ಇಟ್ಕೋತೀನಿ. ಸೊ ಅದು ಪೌಡ್ರ್ ಬೇಕಾಗುತ್ತೆ ನನಗೆ. ಅಕ್ಕಿ ಹಿಟ್ಟು ನಾನು 3 ಗ್ಲಾಸ್ನಷ್ಟು ಯೂಸ್ ಮಾಡ್ತಾ ಇದ್ದೀನಿ. ಈ ಚಕ್ಲಿ ಮಾಡೋದಕ್ಕೆ ಅಳತೆ ನಮಗೆ 3 ಗ್ಲಾಸು ನಮಗೆ ಅಕ್ಕಿ ಹಿಟ್ಟು ಬೇಕು, 1 ಗ್ಲಾಸಿನಷ್ಟು ನಮಗೆ ಪುಟಾಣಿ ಹಿಟ್ಟು ಬೇಕಾಗುತ್ತೆ. ಇಟ್ಕೊಂಡಂಥ ಪುಟಾಣಿ ಹಿಟ್ಟನ್ನು ಈಗ ಸ್ವಲ್ಪ ಚಾಣಿ ಹಿಡಿತಾ ಇದ್ದೀನಿ, ಅದರಲ್ಲಿರುವ ಗಟ್ಟಿ ಪದಾರ್ಥ ಬರಬಾರ್ದು ಅಂತೇಳಿ ಅಷ್ಟೇ. ತುಂಬ ಸರಳವಾಗಿದೆ ಈ ವಿಧಾನ, ನೀವು ಯಾರು ಬೇಕಾದರೂ ಮಾಡ್ಬೋದು. ಸೊ ಈಸಿಯಾಗಿ ತೋರಿಸಿದ್ದೇನೆ, ಮತ್ತು ಮುರಿಯುವುದಿಲ್ಲ, ಏನೂ ಇಲ್ಲ. ಯಾವ ಥರ ಮಾಡಬೇಕು ಅಂತ ನೀವು ಟಿಪ್ಸು ನಾನು ತೋರಿಸ್ಕೊತಾ ಹೋಗ್ತೀನಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಒಂದು ಚಾಣಿ ಅಲ್ಲಿ ನಾನು ಒಂದು ಬಿಳಿ ಅರಿಬಿಯನ್ನು ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು 3 ಗ್ಲಾಸನ್ನ ಆಗಲೇ ತೋರಿಸಿದ್ನಲ್ಲ, ಆ ಗ್ಲಾಸಿನ ಅಳತೆಯಲ್ಲಿ 3 ಗ್ಲಾಸಿನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಗಂಟು ಕಟ್ಟಿ ನಾನು ಹಬೆ ಹೊಡೆಸ್ತಾ ಇದ್ದೀನಿ, ಅಂದರೆ ಸ್ಟೀಮಿಂಗ್ ಕೊಡ್ತಾ ಇದ್ದೀನಿ. ಇದರಿಂದ ಅಕ್ಕಿ ಹಿಟ್ಟು ತುಂಬ ಪಳ್ಳಾಗಿ ನಮ್ಮದು ಚಕ್ಲಿ ತುಂಬ ಚೆನ್ನಾಗಿ ಹಗುರವಾಗಿ ಬರುತ್ತೆ, ತುಂಬ ಬಿರುಸಾಗಿ ಬರೋಲ್ಲ. ಹಾಗಾಗಿ ಈ ಥರ ಮಾಡ್ತಾ ಇರೋದು ನಾನು. ನೋಡ್ಬೋದು, ಇಲ್ಲಿ ಗಂಟು ಕಟ್ಟಿ ಇಟ್ಟಿದ್ದೀನಿ ನಾನು. ಇವಾಗ ನೆಕ್ಸ್ಟ್ ನಾನು ಒಂದು ಕಡಾಯಿ ಅಥವಾ ಒಂದು ಪಾತ್ರೆಯಲ್ಲಿ ನಾವು ಒಂದು 2 ಗ್ಲಾಸ್ನಷ್ಟು ನೀರು ಹಾಕಿ ಇದನ್ನು ನೀರು ಕಾಯೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಮುಚ್ಚಿಟ್ಟರೆ ಬೇಗನೆ ನೀರು ಕಾಯುತ್ತೆ ಅಂತ ಇಟ್ಟಿದ್ದೇನೆ ಇಲ್ಲಿ. ಈಗ ನೋಡ್ಬೋದು ನೀರು ಕಾದಿದೆ. ಹಾಗಾಗಿ ನಾನು ಏನಲ್ಲಿ ಚಾಣಿಯೊಳಗೆ ಇಟ್ಟಿದ್ದಂಥ ಹಿಟ್ಟನ್ನು ಇದ್ರ ಮೇಲೆ ಇಟ್ಟು ನಾನು ಮುಚ್ಚಿಡ್ತಾ ಇದ್ದೀನಿ. ಇದನ್ನು ನಾವು ಒಂದು 10 ಮಿನಿಟ್ಸ್ ಇಟ್ಟರೆ ಸಾಕಾಗುತ್ತೆ, ಜಾಸ್ತಿ ಇಡಬೇಕಂತೇನೂ ಇಲ್ಲ, ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟ್ ಅದು ಸೈಡ್ ಬೈ ಸೈಡ್ ನಾನೇನು ಪಾಲಕ್ ಇಟ್ಕೊಂಡಿದ್ನಲ್ಲ ತೊಳ್ಕೊಂಡು, ಅದನ್ನು ನಾನು ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಇದನ್ನು ಪ್ಯೂರಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಪ್ಯೂರಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ಮಾಡುವ ಅವಶ್ಯಕತೆ ಇಲ್ಲ, ತುಂಬ ಪೇಸ್ಟ್ ಹಾಕಿ ನಮ್ಮದು ಪಾಲಕ್ದು ಪ್ಯೂರಿ ರೆಡಿ ಆಗಬೇಕಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ನೀಟಾಗಿ ಪಾಲಕ್ ಪ್ಯೂರಿ ರೆಡಿಯಾಗಿದೆ. ಇದನ್ನೇ ಬೇಕಾದರೆ ಇನ್ನೊಂದ್ಸತಿ ನೀವು ಚಾಣಿ ಹಿಡಿಬೋದು, ಬಟ್ ನಾನು ತುಂಬ ಪ್ಯೂರಿ ಆಗಿದೆ, ಹಾಗಾಗಿ ನಾನು ಹಿಡಿದಿಲ್ಲ. ಆಮೇಲೆ ಇನ್ನೊಂದು ಮಿಕ್ಸರ್ ಜಾರಿನಲ್ಲಿ ನಾನು 6 ರಿಂದ 8 ಹಸಿಮೆಣಸಿಕಾಯಿ ಮತ್ತು 2 ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕಿ ಮಿಕ್ಸರ್ನಲ್ಲಿ ಈ ಥರ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಈ ಥರ ಹಸಿಮೆಣಸಿಕಾಯಿ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾಕೆ ಪಾಲಕ್ ಜೊತೆಗೆ ಇದನ್ನು ನಾನು ಪ್ಯೂರಿ ಮಾಡ್ಕೊಳ್ಳಿಲ್ಲ ಅನ್ನೋದು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. 10 ನಿಮಿಷ ಆಯಿತು, ಹಾಗಾಗಿ ಚೆನ್ನಾಗಿ ಸ್ಟೀಮಿಂಗ್ ಮುಗಿದಿದೆ. ಇವಾಗ ಜಾಸ್ತಿ ನಾವು ಕುದಿಸುವ ಅವಶ್ಯಕತೆ ಇಲ್ಲ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಈಗ ತಣ್ಣಗಾಗಿದೆ, ಒಂದು 2 ಮಿನಿಟ್ಸ್ ಬಿಟ್ಟ ಮೇಲೆ ನೋಡ್ಬೋದು ಈ ಥರ ಚೆನ್ನಾಗಿ ಬೆಂದಿದೆ, ಹೊಗೆ ಆಡ್ತಾ ಇದೆ ಮೇಲೆ, ಅಷ್ಟು ಚೆನ್ನಾಗಿ ಸ್ಟೀಮ್ ಆಗಿದೆ ಇಲ್ಲಿ.
ಇವಾಗ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮಾಡಿ ಅದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಗಟ್ಟಿಯಾಗಿರುತ್ತೆ, ಗಂಟು ಗಂಟಾಗಿ ಲಮ್ಸ್ ಥರ ಬಂದಿರುತ್ತೆ. ಅದನ್ನು ನಾವು ನೀಟಾಗಿ ಸ್ಪೂನ್ ಸಹಾಯದಿಂದ ಅಥವಾ ನಾವು ಸ್ಮ್ಯಾಶರ್ ಇರ್ತದಲ್ಲ ಅದ್ರ ಸಹಾಯದಿಂದನೂ ನೀವು ಚೆನ್ನಾಗಿ ಅದನ್ನು ಗಂಟುಗಳನ್ನೆಲ್ಲ ಹೊಡ್ಕೋಬೇಕಾಗುತ್ತೆ. ಟೈಮ್ ಜಾಸ್ತಿ ತಗೊಳ್ಳೋದಿಲ್ಲ. ನೀಟಾಗಿ ನಾವು ಗಂಟುಗಳನ್ನು ಒಡೆದು ಅದಕ್ಕೆ ಒಂದು ಗ್ಲಾಸಿನಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಎಣ್ಣೆಯನ್ನು ಕಾಸ್ಕೋಬೇಕಾಗುತ್ತೆ. ಒಂದು 2ರಿಂದ 3 ಟೇಬಲ್ ಸ್ಪೂನ್ದಷ್ಟು ಎಣ್ಣೆಯನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದರಿಂದ ತುಂಬ ಚೆನ್ನಾಗಿ ಬರುತ್ತೆ ನಮ್ಮದು ಗರಿ ಗರಿಯಾಗಿ. ಹಾಗೆ ನಾನು ಏನು ಪೇಸ್ಟ್ ಮಾಡಿಕೊಂಡಂಥ ಹಸಿಮೆಣ್ಸಿಕಾಯಿ ಜೀರಿಗೆಯನ್ನು ಇದರಲ್ಲಿ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೇ ಮೇನ್ ಟಿಪ್ಸ್ ಅಂತಂತ ಹೇಳ್ಬೋದು. ತುಂಬ ಫ್ಲೇವರ್ಫುಲ್ಲಾಗಿ ಬರುತ್ತೆ ಈ ಹಸಿಮೆಣ್ಸಿಕಾಯ್ದು ಈ ಎಣ್ಣೆಯೊಳಗೆ ಕಾಯಿಸೋದ್ರಿಂದ. ಇದನ್ನು ಅದರೊಳಗೆ ಹಿಟ್ಟಿನೊಳಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಚೆನ್ನಾಗಿ ಇದನ್ನು ಕೈ ಆಡಿಸ್ಕೋತಾ ಇರಬೇಕು. ಆಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಅಜ್ವಾಯಿನ್ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನ್ದಷ್ಟು, ಹಾಗೆ 2 ಟೇಬಲ್ ಸ್ಪೂನ್ದಷ್ಟು ಬಿಳಿ ಎಳ್ಳನ್ನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ನಾನು ಪಾಲಕ್ ಪ್ಯೂರಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ನೀವು ಬೇಕಾದರೆ ಒಂದಿಷ್ಟು ಬಿಸಿ ನೀರನ್ನು ಕಾಸಿ ಹಾಕೋಬಹುದು. ಹಾಕೊಂಡ್ರೆ ತುಂಬ ಒಳ್ಳೆಯದು. ನಿಮ್ದು ಹಿಟ್ಟು ಏನಾದರೂ ಹಳೇದಿದ್ದರೆ, ಭಾಳ ದಿನ ಸ್ಟೋರ್ ಮಾಡಿ ಇಟ್ಟಿದ್ದರೆ ಅದರಲ್ಲಿ ಜಿಗಿ ಇರುವುದಿಲ್ಲ. ಹಾಗಾಗಿ ನೀವು ಸ್ವಲ್ಪ ಒಂದು ಕಪ್ಪಿನಷ್ಟು ನೀವು ಸುಡು ಸುಡು ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡೋದರಿಂದ ನಿಮ್ಮ ಚಕ್ಲಿ ಕಟ್ಟಾಗೋದಿಲ್ಲ, ತುಂಬ ಜಿಗಿಯಾಗಿ ಬರುತ್ತೆ. ಈಗ ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಸ್ವಲ್ಪ ನೀರು ಬೇಕಂದರೆ ನಾವು ನೀರನ್ನು ಚಿಮ್ಸ್ಕೋತಾ ಕಲಿಸ್ಕೋತಾ ಹೋಗಬೇಕು. ಆದಷ್ಟು ಗಟ್ಟಿಯಾಗಿ ಇದ್ದರೆ ತುಂಬ ಒಳ್ಳೆಯದು. ಇಲ್ಲಿ ಫ್ರೈ ಮಾಡೋ ಟೈಮ್ದಾಗ ಎಣ್ಣೆ ಹಿಡಿಯೋದಿಲ್ಲ, ಹಾಗಾಗಿ ಆದಷ್ಟು ಹಿಟ್ಟನ್ನು ಗಟ್ಟಿಯಾಗಿ ನಾವು ನಾದ್ಕೋಬೇಕಾಗುತ್ತೆ, ಹದವಾಗಿ ಮಾಡ್ಕೋಬೇಕು. ಇಲ್ಲಿ ನಾನು ಆಲ್ರೆಡಿ ಸ್ಟೀಮ್ ಮಾಡಿ ಯೂಸ್ ಮಾಡಿದಂಥ ಅಕ್ಕಿ ಹಿಟ್ಟಿರೋದರಿಂದ ನಾನು ಜಾಸ್ತಿ ನೆನೆಸೋದಕ್ಕೆ ಇಡುವುದಿಲ್ಲ, ಚಕ್ಲಿ ಮಾಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಚಕ್ಲಿ ಮಣಿಗೆ ಎಣ್ಣೆಯಿಂದ ಗ್ರೀಸಿಂಗ್ ಮಾಡ್ತಾ ಇದ್ದೀನಿ. ಜಸ್ಟ್ ಚಕ್ಲಿಯಲ್ಲಿ ಹಿಟ್ಟು ಅದಕ್ಕೆ ಅಂಟ್ಕೋಬಾರ್ದಂತ ಅಷ್ಟೇ, ನೀಟಾಗಿ ಹೊರಗಡೆ ಬರಲಿ ಅಂತೇಳಿ ಇಲ್ಲಿ ಚಕ್ಲಿ ಹಿಟ್ಟಿಗೆ ನಾನು ಸ್ವಲ್ಪ ಎಣ್ಣೆಯಿಂದ ಗ್ರೀಸಿಂಗ್ ಮಾಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನಾನು ಅದೇನು ಹಿಟ್ಟನ್ನು ನಾನು ಒಂಥರ ರೋಲ್ ಥರ ಮಾಡಿಕೊಂಡು ಆ ಚಕ್ಲಿ ಮಣೆಯಲ್ಲಿ ನಾನು ಹಾಕಿ ಇಡ್ತಾಯಿದ್ದೀನಿ. ಮಣೆಯಲ್ಲಿ ಹಿಟ್ಟನ್ನು ತುಂಬಿಕೊಂಡು ನಾನು ಚಕ್ಲಿಯನ್ನು ಮಾಡ್ತಾಯಿದ್ದೀನಿ. ತುಂಬ ಗರಿ ಗರಿಯಾಗಿ ಬರುತ್ತೆ. ಈ ಥರ ಮಾಡುವ ಮೆಥಡ್ನ ಯೂಸ್ ಮಾಡಿ ನೋಡಿ ಫ್ರೆಂಡ್ಸ್. ಬೇಕ್ರಿಯಿಂದ ತೊಗೊಂಡು ಬಂದು ಪಾಲಕ್ ಚಕ್ಲಿಯನ್ನು ತಿನ್ನಿಸೋಕ್ಕಿಂತ ನೀವೇ ಮನೆಯಲ್ಲೇ ಈ ಥರ ಈಸಿಯಾಗಿ ಗರಿ ಗರಿಯಾಗಿ ನೀವು ಚಕ್ಲಿಯನ್ನು ಮಾಡ್ಕೋಬೋದು. ಇದು ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಹಾಗೆ ಆರೋಗ್ಯ ದೃಷ್ಟಿಯಿಂದ ನೋಡಿದರೆ ಪಾಲಕ್ ಚಕ್ಲಿ ಇನ್ನೂ ಟೇಸ್ಟಿ ಮತ್ತು ಹೆಲ್ದಿ ಕೂಡ ಆಗಿರುತ್ತೆ. ನೋಡ್ಬೋದು ಇಲ್ಲಿ ಈ ಥರ ನಾವು ಮೇಲೆ ತಿರ್ಸ್ಕೊತಾ ಹೋಗ್ತಾ ಇದ್ದೀರಿ. ನೀವು ಪ್ರೆಸ್ ಮಾಡೋದಿದ್ದರೆ ಆ ಥರ ನಿಮ್ಮ ಮನೆಯಲ್ಲಿರುವಂಥ ಮಣ್ಣು ಚಕ್ಲಿ ಮಣೆಯನ್ನು ಯೂಸ್ ಮಾಡಿ ನೀವು ಗರಿ ಗರಿಯಾಗಿ ನೀವು ಚಕ್ಲಿಯನ್ನು ರೆಡಿ ಮಾಡ್ಕೋಬೋದು. ತುಂಬ ಸರಳವಾಗಿದೆ. ಇಲ್ಲಿ ನಾನು ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟಿದ್ದೆ ನಾನು. ಸೊ ಇಲ್ಲಿ ನಾನು ಚಕ್ಲಿಯನ್ನು ಮಾಡ್ಕೋತಾ ಇದ್ದೀನಿ. ಒಂದು 8ರಿಂದ 10 ಚಕ್ಲಿಯನ್ನು ರೆಡಿ ಮಾಡ್ಕೊಳ್ಳೋಷ್ಟೇ ನಮ್ಮ ಎಣ್ಣೆ ಕಾದಿರುತ್ತೆ. ಹಾಗೆ ನಾವು 4ರಿಂದ 5 ಚಕ್ಲಿಯನ್ನು ಹಾಕೋತಾ ನೀವು ಫ್ರೈ ಮಾಡ್ಕೋತಾ ಹೋಗ್ಬೋದು. ಇದು ಚಕ್ಲಿ ಎಷ್ಟು ನೀಟಾಗಿ ಗ್ರೀನ್ ಕಲರ್ನಲ್ಲಿ ಬಂದಿದೆ ಅಲ್ವಾ. ಈಗ ನೆಕ್ಸ್ಟು ಫ್ರೈ ಮಾಡೋಣ ಬನ್ನಿ.
ಎಣ್ಣೆ ಕಾದಿದೆ ಈಗ ಆಲ್ರೆಡಿ. ನಾನು ಚಕ್ಲಿ ಹಾಕ್ತಾ ಇದ್ದೀನಿ. ಒನ್ ಬೈ ಒನ್ ಹಾಕೋತಾ ಹೋಗಬೇಕು. ಚಕ್ಲಿಯನ್ನು ನೀವು ಚಿಕ್ಕ ಗಾತ್ರದಲ್ಲಿ ಅಥವಾ ದೊಡ್ಡದಾಗಿ ಮಾಡ್ಬೋದು. ಮನೆಯಲ್ಲಿ ಮಕ್ಕಳು ಯಾವ ಥರ ಇಷ್ಟಪಡ್ತಾರೆ ಆ ಥರ ನೀವು ಸೈಜನ್ನು ನಾವು ಚಕ್ಲಿಯನ್ನು ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ಮೇಲೆ ಎಷ್ಟು ಬಬಲ್ಸ್ ಬರ್ತಾ ಇದೆ. ಈ ಟೈಮ್ದಲ್ಲಿ ನಾವು ಚಕ್ಲಿಯನ್ನು ತಿರುವಿ ಹಾಕಬಾರ್ದು. ಅದು ಪೂರಾ ಬಬಲ್ಸ್ ಮೇಲೆ ಹೋದ ಮೇಲೆ ನಾವು ತಿರುಚಿ ಹಾಕೋದ್ರಿಂದ ಚಕ್ಲಿ ಗಟ್ಟಿಯಾಗಿರುತ್ತೆ, ಹಾಗಾಗಿ ಮುರಿಯುವುದಿಲ್ಲ. ಸೊ ಇದೊಂದು ಒಂದು ಮೇನ್ ಟಿಪ್ಸ್ ಅಂತ ಹೇಳ್ಬೋದು. ಸಡನ್ನಾಗಿ ನಾವು ತಿರುವಿ ಹಾಕೋದ್ರಿಂದ ಚಕ್ಲಿ ಮುರಿಯುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಮೇಲೆ ಬಬಲ್ಸ್ ಹೋದ ಮೇಲೆ ನಾವು ತಿರುಗಿಸಿ ಹಾಕೋದರಿಂದ ಚಕ್ಲಿಗಳು ಮುರಿಯುವುದಿಲ್ಲ. ಇಲ್ಲಿ ನೋಡ್ಬೋದು, ಎರಡು ಕಡೆ ತಿರುಗಿಸಿ ಹಾಕಿದ ಮೇಲೆ ಚಕ್ಲಿ ರೆಡಿ ಆಯಿತು. ಈ ಥರ ಬಂದಿದೆ ನಮ್ಮ ಚಕ್ಲಿ, ತುಂಬ ಗ್ರೀನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಯಾವುದೇ ಥರದ ಮಸಾಲೆಗಳನ್ನು ಯೂಸ್ ಮಾಡುವ ಅವಶ್ಯಕತೆ ಇಲ್ಲ. ತುಂಬ ಸಿಂಪಲ್ಲಾಗಿರುತ್ತೆ, ಆದರೆ ಅದಕ್ಕೆ ಟೇಸ್ಟ್ ಜಾಸ್ತಿ ಇರುತ್ತೆ. ಮಸಾಲೆ ಹಾಕೋದರಿಂದ ಅದರ ಟೇಸ್ಟ್ ಬದಲಾಗುತ್ತೆ. ಹಾಗಾಗಿ ಸಿಂಪಲ್ಲಾಗಿ ತುಂಬ ಟೇಸ್ಟ್ಫುಲ್ಲಾಗಿ ಬೇಕ್ರಿ ಸ್ಟೈಲಿಯಲ್ಲಿ ನಮಗೆ ಚಕ್ಲಿ ಬೇಕಂದರೆ ಇದೇ ಮೆಥಡ್ ಅದು. ನೋಡ್ಬೋದು ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ ಚಕ್ಲಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು 101% ಗ್ಯಾರಂಟಿ ಕೊಡ್ತೀನಿ, ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡ್ಬೋದು. ರೆಸಿಪಿಯನ್ನು ನಿಮ್ಮ ನಾಗರ ಪಂಚಮಿ ಹಬ್ಬಕ್ಕಾಗಿ ಮಾಡಿ ಅದರ ಸವಿಯನ್ನು ನೀವು ಸವಿಬಹುದು. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.